ನಮಸ್ತೆ, ಚೇತನ್ ಡೈರಿ ದಿನಚರಿಗೆ ಸ್ವಾಗತ. ಇದೇ ಮೊದಲ ಬಾರಿಗೆ ವಿಡಿಯೋ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರುವಂತಹ ವಿಷಯ, ನಿಮ್ಮ ಮಕ್ಕಳು 7ನೇ ತರಗತಿ ಪಾಸಾಗಿದೆಯಾ? ಹಾಗಾದರೆ ಪ್ರೌಢಶಾಲೆಗೆ ಸೇರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀರಾ? ಎಲ್ಲಿಗೆ ಸೇರಿಸುವಂಥದ್ದು, ಯಾವ ಶಾಲೆಗೆ ಸೇರಿಸುವಂಥದ್ದು? ಪ್ರೌಢಶಾಲೆ ತಾನೇ, ಕಾಲೇಜ್ ಅಲ್ವಲ್ಲ ಅಂತ ಉದಾಸೀನ ಮಾಡಬೇಡಿ. ಆ ನಿಟ್ಟಿನಲ್ಲಿ ಈ ವಿಡಿಯೋ ಬಹಳ ಮುಖ್ಯವಾಗುತ್ತೆ, ನೋಡಿ. ಪೋಷಕರ ಗಮನಿಸಬೇಕಾದಂತಹ ಬಹಳ ಮುಖ್ಯವಾದ ಅಂಶವೆಂದರೆ, ನೀವು ಪ್ರೌಢಶಾಲೆಗೆ ದಾಖಲಿಸುವಂತಹ ಸಮಯದಲ್ಲಿ ತಿಳ್ಕೋಬೇಕಾದಂತಹ ಬಹಳ ಪ್ರಮುಖವಾದಂತಹ ಮಾಹಿತಿ ಏನೆಂದರೆ, ಸಾಮಾನ್ಯವಾಗಿ ಎಲ್ಲ ಪ್ರೌಢಶಾಲೆಗಳಲ್ಲೂ ಸಹ 3 ಭಾಷೆಗಳನ್ನು ವಿದ್ಯಾರ್ಥಿಗಳು ಕಲಿಯುತ್ತಾರೆ. ಕನ್ನಡ, ಇಂಗ್ಲೀಷು, ಹಿಂದಿ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆಯಾಗಿ. ಈ ಒಂದು ವಿಷಯಗಳಲ್ಲಿ ನಮ್ಮ ಆಯ್ಕೆಗೆ ಅನುಗುಣವಾಗಿ ಕೆಲವೊಂದು ಬದಲಾವಣೆ ಮಾಡಿಕೊಳ್ಳೋದಕ್ಕೂ ಸಹ ಕೆಲವೊಂದು ಶಾಲೆಗಳಲ್ಲಿ ಆಯ್ಕೆಗಳಿರ್ತವೆ. ಈ ಆಯ್ಕೆಯ ಬಗ್ಗೆ ಈ ದಿನದ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋಕ್ಕೆ ಬಯಸುತ್ತೇನೆ. ರಾಷ್ಟ್ರೀಯ ಶಿಕ್ಷಣ ನೀತಿ 2020, NEP 2020 ಹೇಳುವಂಥದ್ದು ಕೌಶಲ್ಯಭರಿತವಾದ ಶಿಕ್ಷಣಕ್ಕೆ ಆದ್ಯತೆ ನೀಡಿ, ಅಂದರೆ ಸ್ಕಿಲ್ ಎಜುಕೇಷನ್ಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕದ ಶಿಕ್ಷಣ ಇಲಾಖೆಯು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿರುವಂಥ ಆಯ್ದ ಕೆಲವು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಕೌಶಲ್ಯ ಆಧಾರಿತವಾದಂಥ ಸ್ಕಿಲ್ ಎಜುಕೇಷನ್ ಕೋರ್ಸ್ಗಳನ್ನು ಪ್ರಾರಂಭಿಸಿದೆ. ಅದೇನಪ್ಪ ಅಂದರೆ, ಈಗಾಗಲೇ ತೃತೀಯ ಭಾಷೆಯಾಗಿ ಹಿಂದಿ ಅಥವಾ ಉರ್ದು ಅಥವಾ ತೃತೀಯ ಭಾಷೆ ಕನ್ನಡವನ್ನು ವ್ಯಾಸಂಗ ಮಾಡ್ತಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಇವುಗಳ ಬದಲಾಗಿ ತೃತೀಯ ಭಾಷೆಯ ಸ್ಥಾನದಲ್ಲಿ ಒಂದು ಕೌಶಲ್ಯಭರಿತವಾದಂಥ ಕೋರ್ಸನ್ನು ಕಲಿಯುವಂಥದ್ದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡಲಾಗಿದೆ. ಆ ಕೌಶಲ್ಯಗಳು ಯಾವುವು ಎಂದರೆ, ಮೊದಲನೆಯದಾಗಿ ಮಾಹಿತಿ ತಂತ್ರಜ್ಞಾನ ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ. ಈ ಒಂದು ವಿಷಯವನ್ನು ಸಾಮಾನ್ಯವಾಗಿ PU ಹಂತದಲ್ಲಿ ಅಥವಾ ಇಂಜಿನಿಯರಿಂಗ್ ಹಂತದಲ್ಲಿ ಕಲಿಯಲು ಅವಕಾಶ ಇತ್ತು. ಆದರೆ ಸ್ಕಿಲ್ ಎಜುಕೇಷನ್ನ ಭಾಗವಾಗಿ ಪ್ರೌಢಶಾಲೆಗಳಲ್ಲಿ ಈ ಒಂದು ಮಾಹಿತಿ ತಂತ್ರಜ್ಞಾನ ವಿಷಯವನ್ನು ಅಳವಡಿಸಲಾಗಿದೆ ಮತ್ತು ವಿದ್ಯಾರ್ಥಿಗಳು ಮೂರನೇ ಭಾಷೆಯಾಗಿ ಆಯ್ಕೆ ಮಾಡಲು ಅವಕಾಶವಿದೆ. ಹಾಗೆ ಮತ್ತೊಂದು ವಿಷಯ ಆಟೋಮೊಬೈಲ್. ಇದು ಸಹ ನಾವು ಕಾಣುತ್ತಿದ್ದದ್ದು ಇಂಜಿನಿಯರಿಂಗ್ ವಿಭಾಗದಲ್ಲಿ ಅಥವಾ ಡಿಪ್ಲೊಮೊ, ITI ವಿಭಾಗಗಳಲ್ಲಿ ಈ ವಿಷಯವನ್ನು ಆಯ್ಕೆ ಮಾಡಿಕೊಂಡು ಓದುವಂಥ ಅವಕಾಶವನ್ನು ನೀಡಲಾಗಿತ್ತು ಈ ಹಿಂದೆ. ಆದರೆ ಪ್ರಸ್ತುತ ಕೌಶಲ್ಯದ ಎಜುಕೇಷನ್ನ ಭಾಗವಾಗಿ ಪ್ರೌಢಶಾಲೆಗಳಲ್ಲೇ ಸಹ ಆಟೋಮೊಬೈಲ್ ವಿಷಯವನ್ನು ಕುರಿತು ತಿಳಿದುಕೊಳ್ಳುವಂತಹ ಅವಕಾಶವನ್ನು ನೀಡಲಾಗಿದೆ.
ಇದನ್ನು ಸಹ ಮೂರನೇ ಭಾಷೆಯಾಗಿ ಕಲಿಯಬಹುದು. ಇನ್ನು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಂತಲೇ ಹೆಣ್ಣು ಮಕ್ಕಳೇ ಇರುವಂಥ ಶಾಲೆಗಳಲ್ಲಿ ಬ್ಯೂಟಿ ಮತ್ತು ವೆಲ್ನೆಸ್, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಎಂಬ ವಿಚಾರವನ್ನು ಕುರಿತು ತಿಳಿದುಕೊಳ್ಳುವಂತಹ ಕೋರ್ಸನ್ನು ಸಹ ಪರಿಚಯಿಸಲಾಗಿದೆ. ಹೀಗಾಗಿ ನಿಮ್ಮ ಮಕ್ಕಳನ್ನು ಪ್ರೌಢಶಾಲೆಗೆ ಸೇರಿಸುವಂತಹ ಸಂದರ್ಭದಲ್ಲಿ ಯಾವ ಶಾಲೆಯಲ್ಲಿ ಈ ಥರ ಕೋರ್ಸ್ಗಳು ಲಭ್ಯವಿದೆ ಎಂಬುದನ್ನು ತಿಳಿದುಕೊಂಡು ಅಗತ್ಯವಿದ್ದರೆ ಮೂರನೇ ಭಾಷೆಯಾಗಿ ಈ ಒಂದು ವಿಷಯಗಳನ್ನು ಕಲಿಯಲು ಅವಕಾಶ ಇರುವಂಥದ್ದನ್ನ ಮಕ್ಕಳಿಗೆ ಒದಗಿಸಿಕೊಡಿ. ನಮ್ಮ ನಂಜನಗೂಡಿನ ಭಾಗದಲ್ಲಿ ಬಾಲಕರ ಪ್ರೌಢಶಾಲೆ ನಂಜನಗೂಡು, ಇಲ್ಲಿ ಆಟೋಮೊಬೈಲ್ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಕೋರ್ಸುಗಳು ಲಭ್ಯವಿರುತ್ತದೆ. ಹಾಗೆಯೇ ಹೆಣ್ಣು ಮಕ್ಕಳ ಪ್ರೌಢಶಾಲೆಯಲ್ಲಿ ಬ್ಯೂಟಿ ಮತ್ತು ವೆಲ್ನೆಸ್ ಕೋರ್ಸು ಲಭ್ಯವಿರುತ್ತದೆ. ಇದನ್ನು ಬಳಸಿಕೊಂಡು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ಈ ಮೂಲಕ ತಿಳಿಸುತ್ತೇನೆ. ಹಾಗೆ ಈ ಒಂದು ಅಂಕಪಟ್ಟಿಯನ್ನು ಗಮನಿಸಿದಾಗ ಕೆಲವೊಂದು ಶಾಲೆಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತು ಹಾರ್ಡ್ವೇರ್ ವಿಷಯವನ್ನು ಸಹ ಮೂರನೇ ಭಾಷೆಯಾಗಿ ಕಲಿಯಲು ಅವಕಾಶವನ್ನು ಒದಗಿಸಿರುವುದನ್ನು ಕಾಣಬಹುದು. ಮೂರನೇ ಭಾಷೆಯಾಗಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಮತ್ತು ಆಟೋಮೊಬೈಲ್ ವಿಷಯಗಳನ್ನು ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಈ ಬಾರಿ SSLC ಪರೀಕ್ಷೆಯಲ್ಲೂ ಸಹ ಉತ್ತಮವಾದಂಥ ಫಲಿತಾಂಶವನ್ನು ಪಡೆದುಕೊಂಡಿರುವುದನ್ನು ಕಾಣಬಹುದು. ಇವು ಹೆಚ್ಚಾಗಿ ಪ್ರಾಯೋಗಿಕ ಪರೀಕ್ಷೆಗಳಿಗೆ ಒತ್ತನ್ನು ನೀಡಲಾಗಿರುತ್ತದೆ. ಹಾಗಾಗಿ ಮಕ್ಕಳಿಗೆ ಹಿಂದಿಗಿಂತಲೂ ಸಹ ಸುಲಭ ಅಂತಲೇ ಹೇಳಬಹುದು. ಕೆಲವೊಂದು ಪ್ರಾಥಮಿಕ ಶಾಲೆಗಳಲ್ಲಿ ಹಿಂದಿ ಶಿಕ್ಷಕರ ಕೊರತೆಯಿಂದಾಗಿ ಹಿಂದಿ ಶಿಕ್ಷಣ ಕುಂಠಿತ ಆಗಿರುತ್ತದೆ. ಈ ನಿಟ್ಟಿನಲ್ಲಿ ಅಂತಹ ವಿದ್ಯಾರ್ಥಿಗಳಿಗೆ ಹಿಂದಿಯ ಬದಲಾಗಿ ಈ ಒಂದು ವಿಷಯವನ್ನು ತೆಗೆದುಕೊಂಡರೆ ಸುಲಭವಾಗಿ ಪ್ರೌಢಶಾಲಾ ಶಿಕ್ಷಣವನ್ನು ಮುಗಿಸಲು ಸಹ ಅನುಕೂಲವಾಗುತ್ತದೆ. ಪೋಷಕರೇ, ಈ ವಿಚಾರವನ್ನು ನಿಮ್ಮ ಮನೆಯಲ್ಲಿ ಅಥವಾ ಅಕ್ಕಪಕ್ಕದ ಮನೆಗಳಲ್ಲಿ ಇರುವಂತಹ ಏಳನೇ ತರಗತಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ತಿಳಿಸಿ ಹಾಗೂ ಶಿಕ್ಷಕರು ಸಹ ತಮ್ಮ ಶಾಲೆಗಳಲ್ಲಿ ಏಳನೇ ತರಗತಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳಿಗೆ ಮುಂದೆ ಎಂಟನೇ ತರಗತಿಯಲ್ಲಿ ಇಂಥ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಅವಕಾಶ ಇದೆ ಎಂದು ತಿಳಿಸಿಕೊಡಿ.